ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈಗ ಎಸ್ ಎಸ್ ಎಲ್ ಸಿಯಲ್ಲಿ ಅಭಿನಂದನೆಯನ್ನು ಸ್ವೀಕರಿಸಿದ ಎಲ್ಲ ಮಕ್ಕಳಿಗೂ ಆ, ಶುಭವಾಗಲಿ, ತಮ್ಮ ಮುಂದಿನ ಶೈಕ್ಷಣಿಕ ಭವಿಷ್ಯ ಉಜ್ವಲವಾಗಲಿ ಅಂತ ಭಗವಂತನಲ್ಲಿ ಸಮಿತಿಯು ಪ್ರಾರ್ಥಿಸುತ್ತದೆ. ಒಂಬತ್ತು ಎರಡು ಅಂಕವನ್ನು ಪಡೆದಿರ್ತಕ್ಕಂಥ ಎಂ ಡಿ ಮಾನಸಿ, ಶೇಕಡ ತೊಂಬತ್ತೊಂದು ಪಾಯಿಂಟ್ ನಾಲ್ಕು ಅಂಕವನ್ನು ಪಡೆದಿರ್ತಕ್ಕಂಥ ಸಿ ಮೋಹಿತ್, ಶೇಕಡ ತೊಂಬತ್ತೊಂದು ಪಾಯಿಂಟ್ ಸೊನ್ನೆ ನಾಲ್ಕು ಅಂಕವನ್ನು ಪಡೆದಿರ್ತಕ್ಕಂಥ ಡಿ ಆರ್
ಎಲ್ಲ ನೋಡಿ ಈ ಕಡೆ.
ಪ್ರಕಾಶ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಬನ್ನಿ.
ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ. ವಿಡಿಯೋ ಅದು ವಿಡಿಯೋ ಮಾಡ್ತಾರೆ. ಅಲ್ಲೇ ನಿಂತ್ಕೊಳ್ಳಿ. ಮೇಲೆ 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 ಕೆತ್ತು.
ಅಭಿನಂದನೆ ಸ್ವೀಕರಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.
ನನ್ನ ನಮನಗಳು. ಮತ್ತು ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮಗೆ ಎಷ್ಟೇ ಮಾರ್ಕ್ಸ್ ಬಂದಿರಲಿ, ಅದನ್ನು ನಮ್ಮ ಯೋಗ ಶಿಬ್ ಯೋಗ ಕ್ಲಾಸ್ ಏನಿದೆ ಅದು ನಮ್ಮನ್ನು ಗುರುತಿಸಿ ನಮಗೆ ಗೌರವ ಅಭಿನಂದನೆಗಳನ್ನ ಮಾಡಿದ್ದಾರೆ. ಅದಕ್ಕೆ ನಾನು ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೂ ಯೋಗ ಮಂಡಳಿ ಮತ್ತು ನಮಗೆ ಗೌರವ ಮಾಡಿದಂತಹ ರಾಜು ಅಣ್ಣ ಮತ್ತು ಅಧ್ಯಕ್ಷರಾದ ರೇವಣ್ಣ, ಪ್ರಕಾಶ್ ಅಣ್ಣ, ಗಣೇಶ್ ಅಣ್ಣ ಅವರೆಲ್ಲರಿಗೂ ಅಭಿನಂದನೆಗಳನ್ನ.
ಅಪ್ರಿಷಿಯೇಟ್ ಮಾಡಿಬಿಟ್ಟು ನಮ್ಮ ಟ್ಯಾಲೆಂಟ್ನ ತೋರಿಸ್ಕೊಟ್ಟಿದ್ದಾರೆ. Thank you, ಧನ್ಯವಾದ.
ನೆರೆದಿರತಕ್ಕಂಥ ಎಲ್ಲ ಯೋಗ ಬಂಧುಗಳಿಗೆ, ಅಕ್ಕಂದಿರಿಗೆ, ಅಣ್ಣಂದಿರಿಗೆ ಧನ್ಯವಾದಗಳು. ಮತ್ತು ಅವ್ರು ಹೇಳ್ದಂಗೆ ನಮ್ಗೆ ಎಷ್ಟೇ ಮಾರ್ಕ್ಸ್ ಬಂದಿದ್ದರೂ ನಿಮ್ಮ ಹಾರ್ಡ್ ವರ್ಕ್ಗೆ ತಕ್ಕಂಗೆ ನಿಮಗೆ ಮಾರ್ಕ್ಸ್ ಸಿಕ್ಕಿದೆ ಅಂತ ಎಲ್ಲ ಗುರುತಿಸಿ ಇಲ್ಲಿ ನಮಗೆ ಇನ್ನೂ ಸ್ಫೂರ್ತಿ ತುಂಬ್ತಾ ಇದ್ದಾರೆ ಮುಂದೆ ನಿಮ್ಮನ್ನ ಕೆರಿಯರ್ ಬಿಲ್ಡ್ ಮಾಡೋಕ್ಕೆ. ಅದಕ್ಕೆ ಧನ್ಯವಾದಗಳು.
ಪ್ರಕಾಶಣ್ಣನವರೇ ಹಾಗೂ ಗಣೇಶಣ್ಣವರವರಿಗೆ ಸ್ವಾಗತವನ್ನು ಕೋರ್ತೀನಿ. ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಅಂತ ಬಂತು ಅಂದ ತಕ್ಷಣ ಪೇರೆಂಟ್ಸು, ರಿಲೇಷನ್ಸ್ ಎಲ್ಲ, ಓ ಇವ್ರ ಮಗಳು ಎಸ್ ಎಸ್ ಎಲ್ ಸಿ ಅಥವಾ ಇವ್ರ ಮಗ ಎಸ್ ಎಸ್ ಎಲ್ ಸಿ ಅಂತ ಅಂತಾರೆ, ಗುರುತಿಸ್ತಾರೆ. ಎಷ್ಟು ಮಾರ್ಕ್ಸ್ ಬಂದಿರುತ್ತೆ, ಎಷ್ಟು ಏನು ಅಂತೆಲ್ಲ ಕೇಳ್ತಾ ಇರ್ತಾರೆ. ಬಂದಮೇಲೆ ತುಂಬ ಖುಷಿ ಪಡ್ತಾರೆ. ನನ್ನ ಕಿವಿ ಮಾತು ಏನು ಅಂತಂದರೆ, ನೀವು ಪರಿಶ್ರಮ ಪಡ್ತಾನೇ ಇರಿ, ಯಾವತ್ತೂ ನಿಲ್ಲಿಸಬೇಡಿ. ಸ್ವಾಮಿ ವಿವೇಕಾನಂದ ಅವ್ರ ಪ್ರಕಾರ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಕಷ್ಟಪಡ್ತಾನೇ ಇರಿ, ಖಂಡಿತವಾಗ್ಲೂ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಯಾರೂ ನಿರಾಸೆ ಪಡ್ಕೋಬಾರ್ದು, ಇಷ್ಟು ಮಾರ್ಕ್ಸ್ ಬಂತು ಅಷ್ಟು ಮಾರ್ಕ್ಸ್ ಬಂತು ಅಂತ. ಫ್ರೆಂಡ್ಸಲ್ಲಿ ಕಂಪ್ಯಾರಿಸನ್ ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನೇನು ಮಾಡ್ತಾಯಿದ್ದೆ ಅಂತಂದರೆ, ನಾಲ್ಕೂವರೆಗೆ ಎದ್ದು ಯೋಗ ಮಾಡ್ತಾಯಿದ್ದೆ. ಫಸ್ಟು ಯೋಗ ಮಾಡ್ತಾಯಿದ್ದೆ, ಅದಾದಮೇಲೆ ಮೆಡಿಟೇಷನ್ ಮಾಡ್ತಾಯಿದ್ದೆ. ಏಕೆ ಅಂತಂದರೆ ಏಕಾಗ್ರತೆ ಜಾಸ್ತಿ ಆಗಲಿ ಅನ್ನೋಕ್ಕೋಸ್ಕರ. ಏಕಾಗ್ರತೆ ಇಲ್ಲದೆ ಹೋಗಿ ಏನೇ ಓ ಎಷ್ಟೊತ್ತೇ ಓದ್ಬಿಟ್ಟು ಎಷ್ಟು ಗಂಟೆಗಳು ಓದಿದ್ರು ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಏಕಾಗ್ರತೆ ಜಾಸ್ತಿ ಆಗಲಿ ಅಂತ ಯೋಗ, ಮೆಡಿಟೇಷನ್ ಇದನ್ನೆಲ್ಲ ಮಾಡ್ತಾಯಿದ್ದೆ ಅರ್ಧ ಗಂಟೆ. ಅದಾದಮೇಲೆ ಓದಕ್ಕೆ ಕೂತ್ಕೊಳ್ತಿದ್ದೆ. ಇದರಿಂದ ತುಂಬ ಮಾರ್ಕ್ಸ್ ಬರೋಕ್ಕೆ ಹೆಚ್ಚಾಯಿತು. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹತ್ತೊಂಬತ್ತು ಅಂಕಗಳನ್ನ ಪಡ್ಕೊಂಡಿದ್ದೀನಿ. ಯೋಗ ತುಂಬ ಹೆಲ್ಪ್ ಮಾಡಿದೆ. ಇನ್ನು ವಸಂತ ಶಿಬಿರ ಹದಿನೈದು ವರ್ಷದಿಂದ ನಾನು ಬರ್ತಾ, ಹತ್ತು ವರ್ಷದಿಂದ ಬರ್ತಾ ಇರೋದು. ಈ ಶಿಬಿರಾರ್ಥಿ ಹುಡುಗಿ ಪುಟಾಣಿ ಅಂದರೆ ತುಂಬ ಹೆಮ್ಮೆ ಆಗುತ್ತೆ ನನಗೆ. ಇಷ್ಟು ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತಂದರೆ ಸಮಿತಿಯವರ ಒಂದು ಧೈರ್ಯ ಕೊಟ್ಟಿರೋದ್ರಿಂದ ಇಷ್ಟು ಮಾತಾಡ್ತಾ ಇದ್ದೀನಿ. ಇನ್ನು ನಾನೇನು ಮಾಡ್ತಾಯಿದ್ದೆ ಅಂದರೆ ಟೆಕ್ಸ್ಟ್ ಬುಕ್ಸ್ ಓದ್ತಾ ಇದ್ದೆ. ಯಾವತ್ತೂ ಆಗಲಿ ಟ್ಯೂಷನ್ಸು ಅದು ಇದು ನಾನು ಇಷ್ಟಪಡ್ತಾ ಇರಲಿಲ್ಲ. ನಾನೇ ಟೆಕ್ಸ್ಟ್ ಬುಕ್ಸ್ ಓದ್ಕೊಳ್ಳೋದು, ಮತ್ತು ಯೂಟ್ಯೂಬ್ ಕ್ಲಾಸಸ್ಗಳನ್ನ ನೋಡ್ಕೊಳ್ಳೋದು, ಕ್ವಿಜ್ನ ಅಟೆಂಡ್ ಮಾಡೋದು. ಗೌರ್ಮೆಂಟ್ ಟೀಚರ್ಸು ಕ್ವಿಜ್ಗಳನ್ನ ಮಾಡಿ ಮೊಬೈಲಿಗೆ ಕಳಿಸ್ತಾ ಇದ್ರು, ಅದನ್ನು ಅಟೆಂಡ್ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದೆ. ಕೆಲವ್ರು ಅಂತಾರೆ ಟ್ಯೂಷನ್ಗೆ ಹೋಗ್ಬಿಟ್ರೆ ಮಾತ್ರ ಓದ್ಬಿಡ್ತಾರೆ, ಇಲ್ಲಾಂದ್ರೆ ಓದಲ್ಲ ಅಂತ. ಖಂಡಿತ ಇಲ್ಲ. ನಾನು ಅಂದ್ಕೊಂಡಿರೋಂಗೆ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ. ಮತ್ತು ಸಮಿತಿಯವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಧನ್ಯವಾದಗಳು.
ನಿಮ್ಮ ಹೆಸರೇನು? ಹೆಸರು?
ಯಶಸ್ವಿ.
ಗುರುವಾಯನಕೆರೆ ಅಂತ ಮಂಗಳೂರು ಸೈಡಲ್ಲಿ ಓದಿದ್ದು. ನಾನು ಪ್ರತಿ ಸಲ ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡ್ತಾಯಿದ್ದೆ, ಹೆಂಗೆ ಓದಬೇಕು, ನಂಗೆ ಕಾನ್ಸಂಟ್ರೇಷನ್ ಇಲ್ಲ ಅಂತ. ನಮ್ಮ ಅಪ್ಪ ಅಮ್ಮ ಯೋಗ ಕ್ಲಾಸಿಗೆ ಬರ್ತಾಯಿದ್ರಿಂದ ನನಗೆ ಮೆಡಿಟೇಷನ್ ಮಾಡು, ಆವಾಗ ನಿನಗೆ ಜ್ಞಾನ ಜಾಸ್ತಿ ಆಗುತ್ತೆ, ಏಕಾಗ್ರತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ನನಗೆ ಈ ಯೋಗ ಕ್ಲಾಸಿಂದ ಬೇಸಿಗೆ ಶಿಬಿರ ಮತ್ತು ನನಗೆ ತುಂಬ ಸಂಸ್ಕಾರ ಕೊಟ್ಟಿರುವಂಥ ಹೆಮ್ಮೆಯ ಯೋಗ ಕ್ಲಾಸ್ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಮತ್ತು ನ ಮತ್ತು ನಂಜನಗೂಡಿನ ಆರೋಗ್ಯಕರ ನಗರನಾಗಿ ಮಾಡ್ತಾ ಇರೋದಂಥ ಯೋಗ ಕ್ಲಾಸ್ಗೆ ತುಂಬ ಹೃದಯದ ಧನ್ಯವಾದಗಳು.
ಎಸ್ ಎಲ್ ಸಿಯಲ್ಲಿ.
ಅತಿ ಹೆಚ್ಚು ಅಂಕವನ್ನು ಪಡೆದು ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಹಾಗೂ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ಯೋಗ ಬಂಧುಗಳ ಮಕ್ಕಳುಗಳಿಗೆ ಒಂದು ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಹಿರಿಯರು ಗೌರವಾನ್ವಿತರಾದಂಥ ರೇವಣ್ಣ ಸರ್ ಅವರು ಯೋಗ ಮಹಾಮನೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ಇಡೀ ನಮ್ಮ ನಂಜನಗೂಡಿಗೆ ಅಷ್ಟೇ ಅಲ್ಲ, ಮೈಸೂರು ರಾಜ್ಯಾದ್ಯಂತ ಒಂದು ಒಳ್ಳೆಯ ಕೇಂದ್ರವನ್ನಾಗಿ ನಡೆಸಲಿಕ್ಕೆ ಅನೇಕರು ಕಾರಣಕರ್ತರಿರಲಿ. ಅದರಲ್ಲಿ ಪ್ರತ ಪ್ರಮುಖವಾಗಿ ಪ್ರಕಾಶ್ರವರು, ಮತ್ತೋರ್ವರು ಗಣೇಶಮೂರ್ತಿ ಸರ್ ಅವರು, ಮತ್ತೋರ್ವರು ಪ್ರತಾಪ್ರವರು, ರವಿ ಸರ್ ಅವರು, ಹಾಗೆ ಎಲ್ಲ ಯೋಗ ಬಂಧುಗಳೇ, ಪ್ರಮುಖವಾಗಿ ಇಲ್ಲಿ ತಾವೆಲ್ಲರೂ ಕೂಡ ಯೋಗವನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಳಿಸ್ಕೊಟ್ಟಿರೋಂಥ ಸ್ಥಳದಾನಿಗಳು, ಮತ್ತು ಹಂಡೂನಹಳ್ಳಿಯಲ್ಲಿ ಕೂಡ ಈಗ ಹೊಸದಾಗಿ ನೂತನವಾಗಿ ಒಂದು ನಿವೇಶನವನ್ನು ಕೂಡ ದಾನಿಗಳು ನೀಡಿದ್ದಾರೆ. ಅದು ಪ್ರಸ್ತುತ ಸನ್ನಿವೇಶದಲ್ಲಿ ನಿಜವಾಗ್ಲೂ ಅವ್ರನ್ನ ತುಂಬ ಖುಷಿ ಪಡೋಂಥ ವಿಚಾರ. ಅವ್ರಿಗೂ ಕೂಡ ನಮಿಸ್ತಾ, ಈಗಾಗಲೇ ಮಕ್ಕಳು ಅಂಕಗಳನ್ನು ನೋಡಿಕೊಂಡು ಇವತ್ತು ನಾವು ಪ್ರತಿಭಾ ಪುರಸ್ಕಾರವನ್ನು ನಾವು ಮಾಡಿದ್ವಿ. ನಮಗೆ ಪೋಷಕರುಗಳಿಗೆ ಏನಾಗಿದೆ ಅಂತಂದರೆ, ನಾವೆಲ್ಲರೂ ಕೂಡ ಅಂಕಗಳ ಹಿಂದೆ ಓಡೋಗೋಂಥ ಸನ್ನಿವೇಶ ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಸೃಷ್ಟಿಯಾಗಿದೆ. ಏನು ಮಾಡೋಕ್ಕಾಗಲ್ಲ, ಅಂಕ ತಗೊಳ್ಳೇಬೇಕು. ಸೊ ಇಂತಹ ಒಂದು ಸನ್ನಿವೇಶದಲ್ಲಿ ವಿದ್ಯಾರ್ಥಿಗಳಿಗೆ ಈಗಾಗಲೇ ಹೇಳದಿದ್ದರೆ ಗುರಿ, ಒಂದು ಸಣ್ಣ ಗುರಿಯನ್ನು ಎಸ್ ಎಸ್ ಎಲ್ ಸಿ ಪಾಸಾದಂಥ ಮಕ್ಕಳು ಒಂದು ಗುರಿ ಮುಗೀತು ನಿಮ್ಮದು. ಇನ್ನು ಪಿ ಯು ಸಿ ಪಾಸಾಗಿರೋಂಥವ್ರಿಗೂ ಕೂಡ ಒಂದು ಗುರಿ ಮುಗೀತು. ಎಸ್ ಎಲ್ ಸಿ ಪಾಸಾಗೋರಿಗೇನು, ಎಸ್ ಎಲ್ ಸಿ ಪಾಸಾಗಿಬಿಡ್ಬೇಕು, ಫಸ್ಟ್ ಕ್ಲಾಸ್ ತಗೋಬೇಕು ಅಥವಾ ಡಿಸ್ಟಿಂಕ್ಷನ್ ತಗೋಬೇಕು, ಇಷ್ಟು ಅಂಕ ತಗೋಬೇಕು ಅನ್ನೋದೊಂದೇ ಒಂದು ಗುರಿ ನಿಮ್ಮಲ್ಲಿತ್ತು, ಅದನ್ನು ರೀಚ್ ಆಗಿದ್ದೀರಿ. ಪಿ ಯು ಆದವ್ರಿಗೇನು, ಪಿ ಸಿ ಎಂ ಬಿ ತೊಗೊಂಡಿರ್ತೀರೋ ಅಥವಾ ಯಾವ್ದಾದ್ರು ಕಾಮರ್ಸ್ ತೊಗೊಂಡಿರ್ತೀರೋ, ಆರ್ಟ್ಸ್ ತೊಗೊಂಡಿರ್ತೀರೋ, ಇಷ್ಟು ಪರ್ಸೆಂಟೇಜ್ ತಗೋಬೇಕು, ನೀಟಲ್ಲಿ ಇಷ್ಟು ಬರಬೇಕು ರ್ಯಾಂಕು, ಸಿ ಇ ಟಿಲಿ ಇಷ್ಟು ಬರಬೇಕು, ಜೆ ಡಬಲ್ ಇ ಇಷ್ಟು ಬರಬೇಕು, I I ಟಿಲಿ ಇಷ್ಟು ಬರಬೇಕು, ಎನ್ ಡಿ ಎದಲ್ಲಿ ಹೋಗಬೇಕು, ಈ ಥರ ವಿವಿಧ ರೀತಿಯಾಗಿ ನೀವು ಒಂದು ಗುರಿಯನ್ನು ಹಾಕ್ಕೊಂಡಿದ್ರಿ. ಆ ಗುರಿಯನ್ನು ಈಗ ಒಂದೇ ಒಂದು ಗುರಿಯನ್ನು ರೀಚ್ ಆಗಿದ್ದೀರಿ ಅಷ್ಟೇ. ಜೀವನದಲ್ಲಿ ಸಾಕಷ್ಟು ಗುರಿಗಳಿವೆ. ಒಂದು ಮೆಟ್ಲು ಹತ್ತಿದರೆ ಜೀವನದ ಪ್ರಮುಖದಲ್ಲಿ ಒಂದೇ ಒಂದು ಮೆಟ್ಲನ್ನು ನೀವು ಹತ್ತಿರೋಂಥದ್ದು, ಇನ್ನು ನೂರಾರು ಮೆಟ್ಲುಗಳನ್ನು ನೀವು ಹತ್ತಬೇಕಾಗಿದೆ. ಒಂದು ಸಕ್ಸಸ್ಸನ್ನು ನೀವು ಕಂಡಿದ್ದೀರಿ. ಆ ಸಕ್ಸಸ್ ಹಿಂದೆ ಎಷ್ಟು ಶ್ರಮ ಪಡಬೇಕು ಅನ್ನೋದು ಕೂಡ ಹತ್ತನೇ ತರಗತಿ ಓದಿರೋಂಥವ್ರಿಗೆ ಮತ್ತು ಪಿ ಯು ಸಿ ಓದಿರೋಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪರಿಶ್ರಮದ ಬಗ್ಗೆ ಗೊತ್ತಾಗುತ್ತೆ.
ಮಕ್ಕಳಿಗೆ ಒಂದು ಗುರಿಯನ್ನು ಇಟ್ಕೊಳ್ಳೇಬೇಕು. ಆ ಗುರಿಯ ಜೊತೆಗೆ ಕಾನ್ಫಿಡೆಂಟ್ ತುಂಬ ಮುಖ್ಯವಾಗಿರುವಂಥದ್ದು. ಅದರಲ್ಲೂ ಸೆಲ್ಫ್ ಕಾನ್ಫಿಡೆಂಟ್, ಆತ್ಮವಿಶ್ವಾಸ. ನಮಗೆ ಬೇಕಾಗಿರೋಂಥದ್ದು ಆತ್ಮವಿಶ್ವಾಸ. ಆ ಆತ್ಮವಿಶ್ವಾಸ ಎಲ್ಲೂ ಸಿಗಲ್ಲ, ಬೇರೆಯವ್ರು ನೋಡಿ ಕಲಿಯೋಕ್ಕೂ ಕೂಡ ಆಗಲ್ಲ. ನಮ್ಮ ಜ್ಞಾನಾರ್ಜನೆ, ನಮ್ಮ ಸ್ವಂತಿಕೆ, ನಮ್ಮ ಬುದ್ಧಿ, ನಮ್ಮ ಓದುವಿಕೆ, ಇವಿಷ್ಟರಿಂದಲೇ ಓದು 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 ನಾವು ಜ್ಞಾನವನ್ನು, ನಾಲೆಡ್ಜನ್ನು ಪಡಿತಾ ಅನೌನ್ಸ್ ಮಾಡ್ತಾ ಇರೋದು ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದವರು ಒಂದು ನಿಮಿಷ ಕಣ್ಣನ್ನು ಮುಚ್ಕೊಂಡು ಅವರ ಗುರುಗಳನ್ನ, ರಾಮಕೃಷ್ಣ ಪರಮಹಂಸರನ್ನ ನೆನಪು ಮಾಡ್ಕೊಳ್ತಾರೆ. ನೆನಪು ಮಾಡಿಕೊಂಡು ತಕ್ಷಣ ಹೋಗಿ ಸ್ಟೇಜ್ಗೆ ಹೋಗಿ ಭಾಷಣವನ್ನು ಪ್ರಾರಂಭ ಮಾಡ್ತಾರೆ. ಆ ಆತ್ಮವಿಶ್ವಾಸ ಅನ್ನೋಂಥದ್ದು ಅವರ ಒಳಗಡೆ ಇರುವಂತಹ ಒಂದು ಶಕ್ತಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ತಕ್ಷಣನೇ ಆತ್ಮವಿಶ್ವಾಸ ಬರು ಕೂಡ ಅಂತದ್ದು. ಅದಕ್ಕೆ ಗುರಿಯನ್ನು ನಾವು ಇಟ್ಕೊಂಡಿರ್ತೀವಿ. ಈಗ S S L C pass ಆಗಿರೋಂಥ ವಿದ್ಯಾರ್ಥಿಗಳು ಪಿ ಯು ಸಿ ಜಾಯ್ನ್ ಆಗಿದ್ದೀರಿ, P C M G, P C M C ಅಥವಾ commerce, H E C, H E P, H S ಯಾವುದಾದ್ರೂ ಸಬ್ಜೆಕ್ಟನ್ನು ನೀವು ತಗೊಂಡು ಅದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೋಬೇಕು. ಮತ್ತು.